ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಿನ್ನೆ ವ್ಲಾಗಲ್ಲೇ ನೋಡಿರ್ತೀರಾ, ನಿನ್ನೆ ಅಂದರೆ ಮೊನ್ನೆ ನಾನು ಈ ವ್ಲಾಗ್ ಅಪ್ಲೋಡ್ ಮಾಡಿದ್ದು ಒಂದು ದಿವಸ ಬಿಟ್ಟು. ಸೊ ನನ್ನ ಮಗಳ ಹುಟ್ಟಿದ ಹಬ್ಬ ಇವತ್ತು ಫೆಬ್ರವರಿ 6. ನಮ್ಮ ಮನೆ ಮಗಳು, ನಮ್ಮ ಮನೆ ಮಹಾಲಕ್ಷ್ಮಿ, ಅವಳ ಪ್ರಥಮ ವರ್ಷದ ಹುಟ್ಟುಹಬ್ಬ. ಭುವನ ವಿದ್ಯಂದು ಹ್ಯಾಪಿ ಬರ್ತ್ಡೇ ಇಂದು ಒಂದಿದ್ದ. ಅವಳಿಗೇನು ನೆನಪಿರೋದಿಲ್ಲ, ಬಟ್ ಅವಳು ಬಂದದ್ದು ನಮಗೊಂದು ಸಂಭ್ರಮ. ಸೊ ಅವಳ ಹುಟ್ಟುಹಬ್ಬವನ್ನು ಯಾವ ಥರ ಎಲ್ಲ ಆಚರಿಸ್ತಾ ಇದ್ದೇವೆ ಅಂತ ನೀವು ಈ ವ್ಲಾಗಲ್ಲಿ ನೋಡಬಹುದಾಯ್ತಾ. ಸದ್ಯ ನಾವೀಗ ಹೊರಟಿದ್ದೇವೆ ಒಂದು ಕಡೆಗೆ. ಎಲ್ಲಿಗೆ ಅಂತ ನೀವು ಈ ವ್ಲಾಗ್ ನೋಡ್ತಾ ನೋಡ್ತಾ ನಿಮಗೆ ಕೂಡ ಗೊತ್ತಾಗ್ತದೆ ಆಯಿತಾ. ಹಾಗೆಯೇ ನಾವು ಫಸ್ಟ್ ಯಾವತ್ತು ಬೇಗ ಹೇಳ್ತಾಳೆ ಆಯಿತಾ, ಇವತ್ತು ಬಹುಶಃ ಅವಳ ಬರ್ತ್ಡೇ ಅಂತಲೇ ಏನು ಪುಟ್ಟಕ್ಕ ಇವತ್ತು ಲೇಟ್ ಎದ್ದದ್ದು ಗೊತ್ತುಂಟಾ? ಸರಿ ಮುಖ ತೋರಿಸಪ್ಪ. ಹಾಂ ಇಲ್ಲ, ಕಚ್ಚು ಕಚ್ಚು, ಕಂಟಿನ್ಯೂ ಮಾಡು. ಸೊ ಲೇಟ್ ಎದ್ದದ್ದು ಪಾಪ, ಒಂದು 2-3 ಜನ ಕಾಲ್ ಮಾಡಿದ್ರು ಅವಳನ್ನು ನೋಡಲಿಕ್ಕೆ ಅಂತ ಹೇಳಿ. ಅವಳು ನಿದ್ದೆ, ಆಮೇಲೆ ಇವಳು ಲೇಟ್ ಎದ್ದದ್ದಲ್ಲ. ಸೊ ಎದ್ದ ನಂತರ ಫಸ್ಟ್ ತಿಂಡಿ ಎಲ್ಲ ತಿನ್ನಿಸಿ, ಆಮೇಲೆ ನಾನು ಮತ್ತು ಅವಳ ಸಣ್ಣ ಅತ್ತೆ, ಅಂದರೆ ಸಣ್ಣ ಸೋದರತ್ತೆ ಪುಟ್ಟತ್ತೆ ಸೇರಿಕೊಂಡು ಅವಳಿಗೆ ಏನು ಮಾಡಿದೆವು ಅಂತ ನೋಡ್ಕೊಂಡು ಬನ್ನಿ.
ನನ್ನ ಗಂಡನಿಗೆ ಬೇಗ ಆಫೀಸಿಗೆ ಹೋಗಬೇಕಾಗಿ ಇರುವುದರಿಂದ ಅವರು ಬೆಳಿಗ್ಗೆ ನಾನು ಅವರಲ್ಲಿ ಹೇಳಿದೆ, ನೀವು ಮಿಸ್ ಆಗ್ತೀರಾ ನೆಕ್ಸ್ಟ್ ಇದಕ್ಕೆ, ಆದರೂ ಪರವಾಗಿಲ್ಲ, ನೀವು ಫಸ್ಟ್ ಅವಳಿಗೊಂದು ಸಿಹಿ ತಿನ್ನಿಸಿ ಹೋಗಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡೆ. ಹೌದಲ್ಲ ಅಂತ ಅವರಿಗೂ ಕಂಡಿತ್ತು. ಆಮೇಲೆ ನೀವೇನು ರಿಚುವಲ್ಸ್ ಮಾಡಬೇಕು ಮಾಡಿ, ನಾನು ಮತ್ತೆ ಮುಂದೆ ಜಾಯಿನ್ ಆಗ್ತೇನೆ ಅಂತ ಹೇಳಿ ಅವರಿಲ್ಲಿ ಮಗಳಿಗೆ ಸಿಹಿ ತಿನ್ನಿಸ್ತಾ ಇದ್ದಾರೆ. ಹಾಗೆ ಮಗ ಕೂಡ ಹಾಗೆ ನನಗೂ ಬೇಕು ಸಿಹಿ ಅಂತ ಹೇಳಿದ. ಅವನು ಕೂಡ ಸಣ್ಣವನಾದ್ರಿಂದ ಇಬ್ಬರನ್ನೂ ಮನೆಯಲ್ಲಿ ಕೂರಿಸಿ ನೋಡಿ ಇಲ್ಲಿ ಅವರೇ ಅಪ್ಪ ಅವರಿಗೆ ಸಿಹಿಯನ್ನು ತಿನ್ನಿಸ್ತಾ ಇದ್ದಾರೆ. ಜನ್ಮದಿನಮಿದಂ ಐ ಪ್ರಿಯ ಸಖೇ ಸಂತನೋತು ತೇ ಸರ್ವದಾ ಮುದಂ ಪ್ರಾರ್ಥಯಾಮಹೇ ಭವಶತಾಯುಷಿ ಈಶ್ವರ ಸದಾ ತ್ವಾಂ ಸ ರಕ್ಷತಾಂ. ಪುಣ್ಯಕರ್ಮಣ ಕೀರ್ತಿಮರ್ಜಯ ಜೀವನಂ ತವ ಭವತು ಸಾರ್ಥಕಂ. ಜನ್ಮದಿನದ ಶುಭಾಶಯಗಳು ಕಂದ ಭುವನವಿದ್ಯಾ. ಅಂತೂ ಅವರಿಗಿಬ್ಬರಿಗೆ ಆರತಿ ಬೆಳಗಿ, ಹಾಗೆ ಇಲ್ಲಿ ನಾವು ಅವರಿಗೆ ಸಿಹಿಯನ್ನು ತಿನ್ನಿಸ್ತಾ ಇದ್ದೇವೆ.
ಮಗನಿಗೂ ಸೇರಿಸಿ ತಿನ್ನಿಸ್ತಾ ಇದ್ದೇವೆ. ನಾವು ಸಿಹಿ ಜಾಮೂನ್ ಮಾಡಿದ್ದೆಲ್ಲ ಮುಂಚಿನ ದಿವಸವೇ, ಅದನ್ನೇ ಫಸ್ಟಿಗೆ ಸಿಹಿಯಾಗಿ ಇಲ್ಲಿ ತಿನ್ನಿಸ್ತಾ ಇದ್ದೇವೆ. ಪುಟ್ಟಕ್ಕ ಕೂಡ ಜಾಮೂನನ್ನು ಭಾರಿ ಇಷ್ಟಪಟ್ಟು ತಿಂತಾಯಿದ್ಲು. ನನಗೆ ಭಾರಿ ಖುಷಿ ಆಗ್ತಾಯಿತ್ತು. ಯಾಕಂತ ಹೇಳಿದ್ರೆ ಒಬ್ಬ ತಾಯಿಗೆ ತಾನು ಮಾಡಿದ್ದನ್ನು ಮಕ್ಕಳು ಹೊಟ್ಟೆ ತುಂಬ ಇಷ್ಟಪಟ್ಟು ತಿಂದರೆ ಅದಕ್ಕಿಂತ ಸಂತೋಷ ಬೇರೆ ಏನೂ ಇರೋದಿಲ್ಲ, ಆಯಿತಾ. ಹಾಗೆ ಇಲ್ಲಿ ಪುಟ್ಟಕ್ಕನ ಅಜ್ಜ ಸಿಹಿಯನ್ನು ತಿನ್ನಿಸ್ತಾ ಇದ್ದಾರೆ. ಪುಟ್ಟಕ್ಕನ ಮನೆ ಅಜ್ಜಿ ಅವರು ಸಿಹಿಯನ್ನು ತಿನ್ನಿಸ್ತಾ ಇದ್ದಾರೆ. ಮನೆ ಅಜ್ಜಿಯ ಹೆಸರು ವಿದ್ಯಾ, ಹಾಗೆ ಮಗಳಿಗೆ ಅಜ್ಜಿಯ ಹೆಸರನ್ನು ಕೂಡ ಇಟ್ಟಿದ್ದೇವೆ ವಿದ್ಯಾ ಅಂತ ಹೇಳಿ, ಭುವನ ವಿದ್ಯಾ ಅಂತ. ಪುಟ್ಟಕ್ಕನ ಸೋದರ ಮಾವ ಇಲ್ಲಿ ಸಿಹಿಯನ್ನು ತಿನ್ನಿಸ್ತಾ ಇದ್ದಾರೆ. ಭಾರಿ ಖುಷಿ ಪುಟ್ಟಕ್ಕನಿಗಂತೂ, ಸಿಹಿ ಬೆಳಿಗ್ಗೆ ಭರ್ಜರಿ ಸಿಗ್ತದೆ ಅಂತ ಹೇಳಿ. ನಾನಂತೂ ಒಂದೆರಡು ಜಾಮೂನನ್ನು ತುಂಡು ತುಂಡು ಮಾಡಿಟ್ಟಿದ್ದೆ, ಹೀಗೆ ಆಗ್ತದೆ ಅಂತ ಗೊತ್ತಿತ್ತು.
ಸೊ ನೋಡಿದ್ರಲ್ಲ, ನಮ್ಮ ಸಂಸ್ಕೃತಿಯ ಪ್ರಕಾರ ಅವಳಿಗೆ ಆರತಿಯನ್ನು ಬೆಳಗಿ ಸಿಹಿಯನ್ನು ತಿನ್ನಿಸಿ ಆಶೀರ್ವಾದ ಎಲ್ಲ ಮಾಡಿದ್ದಾಯಿತು ನಾವೆಲ್ಲ ಸೇರಿ. ಹಾಗೆ ಆಮೇಲೆ ಏನಪ್ಪ ಅಂತ ಹೇಳಿದರೆ, ಈಗ ಒಂದು ಕಡೆಗೆ ಹೊರಟಿದ್ದೇವೆ. ಎಲ್ಲಿಗೆ ಅಂತ ಅದೇ ಆಗಲೇ ಹೇಳಿದಾಗೆ ಮುಂದೆ ಗೊತ್ತಾಗ್ತದೆ. ಆಮೇಲೆ ಏನಪ್ಪ ಅಂತ ಹೇಳಿದರೆ, ಸಿಹಿಗೆ ಏನು ಮಾಡಿದ್ದೇವೆ ಅಂತ ಕೇಳಿದರೆ ನೋಡಿ ಇಲ್ಲಿ ಜಾಮೂನ್ ಮಾಡಿದ್ದೇವೆ. ಆ ಜಾಮೂನ್ ನಾನು ಲಾಸ್ಟ್ ಬ್ಲಾಗಲ್ಲೇ ಹೇಳಿದ ಹಾಗೆ ನಿನ್ನೆ ಮಾಡಿಟ್ಟಿದ್ದೇನೆ, ಸುಲಭ ಆಗಲಿ ಅಂತ ಹೇಳಿ. ಆಮೇಲೆ ಕಡಲೆಬೇಳೆ ಪಾಯಸ, ಈಗ ದೇವರ ನೈವೇದ್ಯಕ್ಕೆ ಪ್ಲಸ್ ನಮಗೆಲ್ಲ ಅಂತ ಹೇಳಿ ಕಡಲೆಬೇಳೆ ಬೇಯಿಸಿಟ್ಟಿದ್ದೇನೆ. ಆಮೇಲೆ ತೆಂಗಿನಕಾಯಿ ತುರಿದಿಟ್ಟಿದ್ದೇನೆ. ಪಾಯಸವನ್ನು ಅತ್ತೆ ಮಾಡ್ತಾರೆ, ಆಯಿತಾ. ನೋಡಿ, ಇದು ಪುಟ್ಟಕ್ಕನದ್ದು ಈಗಿನ ಬಟ್ಟೆ, ಒಂದು ಪಿಂಕ್ ಕಲರ್ ಮತ್ತು ವೈಟ್ ಇರುವಂಥ ಒಂದು ಫ್ರಾಕ್. ಇಲ್ಲಿ ನೋಡಿ ಸ್ಮೈಲ್ ಅಂತ ಉಂಟು, ಇಲ್ಲಿ ಇಲ್ಲಿ ಸ್ಮೈಲ್. ಎಸ್, ನಮ್ಮ ಪುಟ್ಟಕ್ಕನ ಹ್ಯಾಪಿ ಬರ್ತ್ಡೇ. ಈಗ ನಿದ್ದೆ ಬರ್ತಾ ಉಂಟು ಆ್ಯಕ್ಚುಲಿ ಅವಳಿಗೆ, ನಮಗೆ ಹೊರಗೆ ಹೋಗದ ವಿಧಿ ಇಲ್ಲ. ಇವಳ ಬರ್ತ್ಡೇಗೆ ಅಂತ ಒಂದು ಪ್ಲ್ಯಾನ್ ಮಾಡಿದ್ದೇವಲ್ಲ, ಅದಕ್ಕೋಸ್ಕರ ದಾರಿಯಲ್ಲಿ ಹೋಗುವಾಗ ಸ್ವಲ್ಪ ನಿದ್ದೆ ಮಾಡ್ತಾಳೆ, ಪರವಾಗಿಲ್ಲ, ಸಾಕಾಗ್ತದೆ ಹಾಗೆ, ಆಯಿತಾ. ಹೇಗೆಲ್ಲ ನಡೀತದೆ ಇವತ್ತಿನ ದಿವಸ ಅಂತ ನೋಡುವ. ಹಾಗೆ ಲಾಸ್ಟ್ ಇಯರ್ ನಾನು ಇಷ್ಟೊತ್ತಿಗಾಗಲೇ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕಿ ಆಗಿತ್ತು, ನನಗೆ ಯಾವ ಪಾಪು ಬಂದು ಹುಟ್ಟಿದೆ ಅಂತ, ಗಂಡು ಮಗುವ ಹೆಣ್ಮಗುವ ಅಂತ ಹಾಕಿ ಆಗಿತ್ತು. ಇಷ್ಟು ಬೇಗ ಒಂದು ವರ್ಷ ಕಳೆದೇ ಹೋಯಿತು, ಗೊತ್ತೇ ಆಗೋದಿಲ್ಲ. ಅಪ್ಸ್ ಆ್ಯಂಡ್ ಡೌನ್ಸ್ ಎಲ್ಲ ಬಂದು ಸ್ಟ್ರಗಲ್, ಹ್ಯಾಪಿನೆಸ್ ಎಲ್ಲ ಕಳೆದು ಒಂದು ವರ್ಷ ಆಯ್ತು ಇವತ್ತಿಗೆ. ಕೀಸ್ ಪುಟ್ಟ ಮಗಳು ಬಂದು ಕೈಗೆ, ನನಗೆ ಹುಡುಗಿ ಪಾಪವೇ ಬೇಕು ಅಂತ ಇತ್ತು. ಸೊ ದೇವರೇ ಕೊಟ್ಟದ್ದು, ಮಂಗಳವಾರ ಹುಟ್ಟಿದ್ದು, ಮಂಗಲೆಯಾಗಿ ಮಹಾಲಕ್ಷ್ಮಿಯಾಗಿ ನಮ್ಮ ಮನೆಗೆ ಬಂದಳು. ದೇವರು ಒಳ್ಳೆ ಬುದ್ಧಿ, ಆಯುಷ್ಯ, ಆರೋಗ್ಯ ಕೊಟ್ಟರೆ ಸಾಕು. ನಾನು ಆಯುಷ್ಯಕ್ಕಿಂತಲೂ ಹೆಚ್ಚು ಏನು ಬಯಸ್ತೇನೆ ಯಾವತ್ತು ಅಂತ ಹೇಳಿದರೆ, ಇರುವಷ್ಟು ಸಮಯ ಆರೋಗ್ಯದಿಂದ ಖುಷಿಯಿಂದ ಇದ್ದರೆ ಅದೇ ನೆಮ್ಮದಿ ಅಂತ ಹೇಳ್ತೀರಿ ಅಲ್ವಾ.
ಹ್ಞೂ, ಹಾಗೆಲ್ಲ ಕತೆ. ಇವಳ ಅಣ್ಣ ಶಾಲೆಗೆ ಹೋಗಿದ್ದಾನೆ, ಇನ್ನು ಅವನನ್ನು ಸಹ ಅಲ್ಲಿಂದ ಕರ್ಕೊಂಡು ನಾವು ಹೋಗಬೇಕು. ಏನೆಲ್ಲ ಮಾಡ್ತೇವೆ ಇವತ್ತು ಅಂತ ಹೇಳಿ ಈ ವ್ಲಾಗಲ್ಲಿ ಹೋಗ್ತಾ ಹೋಗ್ತಾ ನೋಡಬಹುದು. ಬನ್ನಿ ವ್ಲಾಗನ್ನು ನೋಡುವ.
ಇಲ್ಲಿ ಕಡಲೆಬೇಳೆ ಪಾಯಸಕ್ಕೆ ರೆಡಿ ಆಗಿದೆ. ಹಾಗೆ ಇಲ್ಲಿ ನಿಂಬೆ ಹುಳಿ ಸಾರಾಗ್ತಾ ಉಂಟು. ಮತ್ತು ಇದು ದೇವರಿಗೆ ನೈವೇದ್ಯಕ್ಕೆ. ಸೊ ಈಗ ಪಾಯಸ ಮಾಡೋದು ನನ್ನ ಅತ್ತೆ ಆಯಿತಾ. ನನ್ನ ಅತ್ತೆ ಬಂದಿದ್ದಾರೆ ಅವರ ಅಪ್ಪನ ಮನೆಯಿಂದ ನೋಡಿ, ನಗಲಿಕ್ಕೆ ಬರ್ತಾ ಉಂಟು ಅತ್ತೆಗೆ. ಅದು ಕಾಯಿ ಹಾಲು ಹಿಂಡಲಿಕ್ಕೆ ಬಟ್ಟೆ ಆಯಿತಾ. ಇನ್ನು ಬೈರಸನ್ನೆಂತ ಮಾಡೋದು ನೀವು ಅಡಿಗೆ ಕೋಣೆಗೆ ತಂದು ಅಂತ ನೆನೆಸ್ಬೇಡಿ. ಹಾಗೆಲ್ಲ ಕತೆ. ಮಗನ ಶಾಲೆಗೆ ಮಗನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೆವು. ಇಲ್ಲಿ ನೋಡಿ ಅವಳನ್ನು ಮಾತಾಜಿಯವರು ಕೂರಿಸಿ ಆಟ ಆಡಿಸ್ತಾ ಇದ್ದಾರೆ. ಅವಳಿಗೆ ಖುಷಿ ಆಗ್ತಾ ಉಂಟು, ಕಾಲೆಲ್ಲ ಅಲ್ಲಾಡ್ತದೆ.
ಯಾವ ದೇವಸ್ಥಾನಕ್ಕೆ?
ಮಹಾಲಿಂಗೇಶ್ವರ ದೇವಸ್ಥಾನ, ಪುತ್ತೂರು. ಸೊ ಭಾರ್ಗವನನ್ನ ಶಾಲೆಯಿಂದ ಕರ್ಕೊಂಡು ನಾವೀಗ ಹೋಗ್ತಾ ಇದ್ದೇವೆ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ. ನಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು ನನ್ನ ಗಂಡ, ಮಕ್ಕಳ ಅಪ್ಪ, ಅವ್ರು ಸಹ ಬರ್ತಿದ್ದಾರೆ. ನಿಂದೈತೆ ನಿಂದೈತೆ. ನಾವೀಗ ಪುತ್ತೂರು ಮಹಾಲಿಂಗೇಶ್ವರನ ಸನ್ನಿಧಾನದಿಂದ ಹೊರಟೆವಾಯ್ತಾ. ನಾನು ದೇವಸ್ಥಾನದ ಒಳಗೆಲ್ಲ ವಿಡಿಯೋ ಮಾಡಲಿಲ್ಲ, ನನಗದಷ್ಟು ಸರಿ ಕೂಡ ಕಾಣೋದಿಲ್ಲ. ಒಂದು ನೆಮ್ಮದಿಗೆ ಅಂತ ದೇವರೊಳಗೆ ಹೋಗುದು, ಅಲ್ಲಿ ಸಹ ಮೊಬೈಲ್ ತೆಗೆದು ವಿಡಿಯೋ ಮಾಡೋದು ನನಗೇನಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಒಳಗಿನದನ್ನು ವಿಡಿಯೋ ಮಾಡಲಿಲ್ಲ. ಆದರೆ ನಾವು ಒಳಗೆ ಹೋಗ್ತಿದ್ದಾಗೆ ನಮಗೆ ಮಹಾಲಿಂಗೇಶ್ವರ ದೇವರ ದರ್ಶನ ಬಲಿ ನೋಡ್ಲಿಕ್ಕೆ ಸಿಕ್ಕಿತ್ತಾಯ್ತಾ. ನಾವು ಒಳಗೆ ಹೋಗುದು ದೇವರು ದರ್ಶನ ಬಲಿಗೆ, ಅಂದ್ರೆ ಒಳಗೆ ಬಲಿ ಬರ್ಲಿಕ್ಕೆ ಹೊರಟದ್ದು ಸರಿಯಾಗಿದೆ. ಎಂತ ಪುಣ್ಯಕಾಲ ಅಂತ ಅನ್ನಿಸುದು ಕೆಲವೊಂದು ಸಲ. ದೈವಾನುಗ್ರಹ, ದೇವರ ಅನುಗ್ರಹ ಅಂತ ಹೇಳಿದ್ರೆ ಅದೆಲ್ಲ ನಮಗೆ ಒಂದು ನೋಡ್ಲಿಕ್ಕೆ ಭಾಗ್ಯ ಸಿಗ್ತದೆ ಅಲ್ವಾ? ಹಾಗೆಲ್ಲ ಕತೆ. ಈಗ ಹೀಗೆ ಇಲ್ಲಿ ಅವಳಿಗೆ ನಿಂತ್ಕೊಳ್ಳಿಕ್ಕೆ ಆಗ್ತದೆ ಸೀಟಲ್ಲಿ, ಅಲ್ಲಿ ವಾಹನ ಹೋಗುದೆಲ್ಲ ಕಾಣ್ತದೆ ಆಚೆ ಈಚೆ ಎಲ್ಲ. ಹಾಗೆ ಈಗ ನಮ್ಮ ಮುಂದಿನ ಕಾರ್ಯಕ್ರಮ ಏನಪ್ಪಾ ಅಂತ ಕೇಳಿದ್ರೆ, ಇವಳ ಹುಟ್ಟು ಹಬ್ಬದ ಲೆಕ್ಕದಲ್ಲಿ ಇಲ್ಲಿ ಪುತ್ತೂರಲ್ಲಿ ದರ್ಬೆ ಹತ್ತಿರ ಬೀರಮಲೆ ಗುಡ್ಡೆ ಅಂತ ಉಂಟಾಯ್ತಾ, ಅಲ್ಲಿ ಒಂದು ಪ್ರಜ್ಞಾಶ್ರಮ ಉಂಟು. ಅಲ್ಲಿ ಅವರಿಗೆ ನಾವು ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನ ಮಾಡುವ ಅಂತ ಅಂದ್ಕೊಂಡೆವು. ಇವನ ಬರ್ತಡೆ, ಎಸ್ಪೆಷಲಿ ಮಗನ ಬರ್ತಡೆ, ಇಲ್ಲೇ ಇದ್ದಾನೆ ನೋಡಿ. ಹಾಯ್ ಮಾಡು ಮಗ.
ಹಾಯ್.
ಅವನ ಹುಟ್ಟು ಹಬ್ಬವನ್ನು ನಾವು ಉಂಟಲ್ಲ ಸಾಧಾರಣ ಒಂದು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಂತ ಫ್ರೆಂಡ್ಸ್ ಅಂತ ಹೇಳಿ ಎಲ್ಲ ನಾವು ಸುಮಾರು ಜನರನ್ನ ಕರೆದು ಒಂದು 80 ಜನ ಎಲ್ಲ ಆಗಿದ್ರು, 70-80 ಜನ, ಒಂದು 50 ಜನರ ಮೇಲೆ ಆಗಿದ್ರು. ಅಷ್ಟು ಜನರನ್ನು ಕರೆದು ಒಂದು ರಾತ್ರಿ ಔತಣಕೂಟದ ಥರ ಮಾಡಿದ್ದೆವು. ಅದು ಗಮ್ಮತ್ತಿತ್ತು. ಆದರೆ ನನ್ನ ಮಗಳಿಗೆ ಹೂ ಕಂಡಿತ್ತು.
ಈ ಸಲ ನಾವೆಂತ ಅನ್ಕೊಂಡೆವು ಅಂತ ಹೇಳಿದ್ರೆ, ಔತಣಕೂಟ ಮಾಡ್ಬೋದು, ಅಲ್ಲ ಬೇಡ ಅಂತಲ್ಲ, ಆದ್ರೆ ಅದಕ್ಕಿಂತ ಪ್ರತಿ ಸಲ ನಮ್ಮವರೇ ನಾವೇ ನಾವು ಎಬಿಲಿಟಿ ಇರುವವರೇ ಕರೆದು ತಿಂದು ಗಮ್ಮತ್ ಮಾಡೋದಕ್ಕಿಂತಲೂ ಈ ಥರ ಆಶ್ರಮ ಎಲ್ಲ ನಡೆಸ್ತಾ ಇರ್ತಾರಲ್ಲ, ಅವರಿಗೆಲ್ಲ ಪಾಪ ಹೆಚ್ಚು ಏನು ಸಿಗುದಿಲ್ಲ.
ಹೋಗುತ್ತಾರೆ.
ಹಾಗಾಗಿ ಈ ಒಂದು ವಿಶೇಷ ಸಂದರ್ಭದಲ್ಲಿ ನಮಗೂ ಒಂದು ನೆನಪದು, ಅವರಿಗೂ ಒಂದು ಖುಷಿ, ಒಂದು ಹೊತ್ತು ಸ್ಪೆಷಲ್ ಊಟ ಮಾಡಿದೆವು ಅಂತ ಹೇಳಿ.
ದಶಭಾಷ್ಯವ
ಸೊ ಅವರಿಗೆ ಊಟ ಕೊಡುವ ಅಂತ ಅನ್ಕೊಂಡೇವೆ ಆಯ್ತಾ.
ಗೋಡಿನ
ಹಾಗಾಗಿ ನಾವೀಗ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಆಮೇಲೆ ಏನು ಅಂತ ಹೇಳಿದ್ರೆ ತುಂಬ ಸ್ಪೆಷಲ್ ಐಟಮ್ ಏನು ಇಲ್ಲ ಆಯ್ತಾ. ನಮಗೆ ಒಂದಷ್ಟು ವೆರೈಟಿ ಕೊಡಬೇಕು ಅಂತ ಇತ್ತು, ಬಟ್ ಅಲ್ಲಿ ಅವನ್ನ ನಾವು ಕೇಳಿದಾಗ ಅವರಿಗೆ ಆ ಥರದ್ದೆಲ್ಲ ಐಟಮ್ಗಳಾಗುದಿಲ್ಲ ಅಂತ ಹೇಳಿ ಬಂತು. ಹಾಗಾಗಿ ನಾರ್ಮಲ್ ಫುಡ್ಡನ್ನೇ ನಾವು ಕೊಡೋದು.
ಇದಂತಾರಮ್ಮ ಅಮ್ಮ, ಇದಂತಾರ.
ಭುವನ ವಿದ್ಯಾ ಪುಟ್ಟಿಯ ಹುಟ್ಟುಹಬ್ಬ ಇವತ್ತು, ಮೊದಲನೇ ವರ್ಷದ ಹುಟ್ಟುಹಬ್ಬ. ಈ ವಿಶೇಷ ದಿನದ ನಮ್ಮಲ್ಲಿ ಬಹಳ ಪ್ರೀತಿಯಿಂದ ಬಾಬೆ ಹಾಗೆ ಬಾಬೆ ಅಣ್ಣ, ಅಪ್ಪ ಅಮ್ಮ ಎಲ್ಲರೂ ಕೂಡ ಬಂದಿದ್ದಾರೆ. ನಾವು ಹುಟ್ಟುಹಬ್ಬದ ಶುಭ ದಿನ ಬಾಬೆ ನಾವೆಲ್ಲರೂ ಸೇರಿ ಶುಭ ಹಾರೈಸೋಣ. ಜನ್ಮದಿನಮಿದಂ
ಪ್ರಾರ್ಥಯಾಮಹೇ ದಾಸಕಾಯುಷಿ ಈಶ್ವರ ಸದಾ ತ್ವಾಂ ಚ ರಕ್ಷತು.
ಪ್ರಾರ್ಥಯಾಮಹೇ
ಪುಣ್ಯಕರ್ಮಣಾಂ ಕೀರ್ತಿಮವ್ಯಯ ಜೀವನಂ ಭವತು ಸಾರ್ಥಕಂ, ಭವತು ಸಾರ್ಥಕಂ, ಭವತು ಸಾರ್ಥಕಂ.
Happy birthday.
Thank you.
ಧನ್ಯವಾದಗಳು ಎಲ್ಲರಿಗೂ, ಧನ್ಯವಾದಗಳು.
Thank you. ಮಕ್ಕಳ ಕೈ ಮುಗಿರಿ, ಕೈ ಮುಗಿರಿ. ಹುಟ್ಟುಹಬ್ಬದ ಈ ವಿಶೇಷ ದಿನದ ನಮ್ಮಲ್ಲಿ ಬಂದ ಪುಟ್ಟಿ ಹಾಗೆ ಪುಟ್ಟಿಯ ಅಣ್ಣ, ಅಪ್ಪ ಅಮ್ಮ ಎಲ್ಲರಿಗೂ ಕೂಡ ದೇವರು ಆಯುರಾರೋಗ್ಯ ಭಾಗ್ಯವನ್ನು ಕರುಣಿಸಲಿ. ಹೀಗೆ ಸಂಭ್ರಮದ ಖುಷಿ ಖುಷಿಯಾದ ಮತ್ತಷ್ಟು ಹುಟ್ಟುಹಬ್ಬಗಳನ್ನು ಪ್ರತಿ ವರ್ಷ ಸಂತೋಷದಿಂದ ಆಚರಿಸುವಂತಾಗಲಿ. ಹಾಗೆ ಆ ಮಗುವಿನ ಹೆತ್ತವರ ಏನೆಲ್ಲ ಆಸೆಗಳು ಕನಸುಗಳಿದೆಯೋ ಅವರು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳು ದೇವರ ಆಶೀರ್ವಾದದಿಂದ ಯಶಸ್ವಿಯಾಗಲಿ. ಹಾಗೆ ಆ ಮಕ್ಕಳ ಮುಂದಿನ ಭವಿಷ್ಯ ಕೂಡ ಉಜ್ವಲಾಗಿ ಬೆಳಗಲೆಂದು ನಾವೆಲ್ಲರೂ ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಎಲ್ಲರೂ ಕೂಡ ಭಗವಂತನು ಶುಭವನ್ನು ಕರುಣಿಸಲಿ.
ಭವತು ಸಹನಾ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.
Thank you. Thank you.
ಎಂತ ಇದು?
ಅನ್ನ, ಪಲ್ಯ, ಸಾರು, ಇದು ಸಾಂಬಾರು, ಪಾಯಸ, ಮಜ್ಜಿಗೆ.
ಸಾಂಬಾರ್. ಹಾಂ. ಭಗವಂತ ಪ್ರತಿ ಅನ್ನದಾಗುಳಿನಲ್ಲೂ ಹೆಸರು ಬರೆದಿರ್ತಾನಂತೆ, ಇದು ಇವತ್ತು ಯಾರ ಹೊಟ್ಟೆಗೆ ಸೇರಬೇಕು ಅಂತ. ಬಹುಶಃ ಈ ಅನ್ನದಾಗುಳಿಗೆ ಇವತ್ತು ಇವರ ಹೊಟ್ಟೆ ಸೇರಬೇಕು ಅಂತ ಹೆಸರು ಬರೆದಿತ್ತೋ ಏನೋ. ಆ ಅನ್ನವನ್ನು ಕೊಡುವ ಒಂದು ಭಾಗ್ಯ ನಮ್ಮ ಪಾಲಿಗಿತ್ತು ಈ ದಿವಸ. ಅದಕ್ಕೋಸ್ಕರ ನಾನು ಸಂತೋಷ ಪಡ್ತೇನೆ, ಒಂದಷ್ಟು ಜನರಿಗೆ ಒಂದು ಹೊತ್ತಿನ ಊಟವನ್ನು ಕೊಡುವಂತಾಯ್ತಲ್ಲ ಅಂತ. ಅಂತೂ ನಾವು ಪ್ರಜ್ಞಾಶ್ರಮಕ್ಕೆ ಹೋಗಿ ಬಂದೆವು. ನಾನು ಕ್ಲಿಪ್ಪಿಂಗ್ಸನ್ನೆಲ್ಲ ಹಾಕಿದ್ದೇನೆ, ನೀವು ನೋಡಿದ್ದೀರಲ್ಲ. ಎಂತ ಅನ್ನಿಸ್ತದೆ ಅಂತ ಹೇಳಿದರೆ, ನನಗೆ ಅನ್ನಿಸೋದು ಇದು, ನಾನು ಸಮುದ್ರದ ಬಳಿಗೆ ಹೋಗಿ ಕೂತಾಗ ನನಗೆ ಅನ್ನಿಸೋದು ಎಲ್ಲವೂ ಶೂನ್ಯ, ಸುಮ್ಮನೆ ನಾವೆಲ್ಲದಕ್ಕೂ ಹೆಣಗಾಡೋದು ಅಂತ. ನನಗೆ ಇವತ್ತು ಅಲ್ಲಿಗೆ ಹೋಗಿ ಬಂದಾಗ ಅನ್ನಿಸಿದ್ದು, ಪ್ರಜ್ಞಾಶ್ರಮಕ್ಕೆ ಹೋಗಿ ಬಂದಾಗ ಅನ್ನಿಸಿದ್ದು, ಎಲ್ಲರ ಬದುಕಲ್ಲಿ ಎಷ್ಟೆಷ್ಟೋ ಕಷ್ಟ ಉಂಟು. ಕೆಲವರು ಹೇಳಿಕೊಳ್ತಾರೆ, ಕೆಲವರು ಹೇಳಿಕೊಳ್ಳುವುದಿಲ್ಲ. ಪಾಪ ಅಲ್ಲಿನ ಮಕ್ಕಳು ಅಂತಲೇ ಕರಿಬೋದು ಅವರನ್ನು. ವೃದ್ಧರಿದ್ದಾರೆ, ಯಂಗ್ ಏಜಿನವರಿದ್ದಾರೆ, ಎಲ್ಲರೂ ಇದ್ದಾರೆ. ಪಾಪ ಅವರ ಮನಸ್ಥಿತಿಯೆಲ್ಲ ಇನ್ನೂ ಮುಗ್ಧತನದಲ್ಲಿ ಮಕ್ಕಳ ಆಟಿಕೆಯಲ್ಲೇ ಉಂಟು. ಅವರನ್ನು ನೋಡುವಾಗ ಅನ್ನಿಸೋದು, ಎಷ್ಟು ಕಷ್ಟ ಕೊಡ್ತಾನೆ ಭಗವಂತ, ನಾವು ಯಾವುದೋ ಒಂದು ವಿಷಯಕ್ಕೆ ತಲೆ ಕೆಡಿಸಿಕೊಳ್ಳೋದು ಅಂತ. ಹಾಗೆ ನಿಂತು ನೋಡಿದರೆ ಎಲ್ಲ ವಿಷಯದಲ್ಲೂ ಅಷ್ಟೇ, ಅವರವರ ಜಾಗದಲ್ಲಿ ನಿಂತು ನೋಡಿದರೆ ಎಲ್ಲವೂ ಕಷ್ಟವೇ. ಅವರ ಜಾಗ ಬಿಟ್ಟು ಬೇರೆ ಕಡೆ ಹೋಗಿ ನೋಡಿದರೆ ನಮ್ಮದು ಸುಲಭ, ಅವ್ರದ್ದು ಕಷ್ಟ, ಅಥವಾ ಅವರದ್ದು ಸುಲಭ, ನಮ್ಮದು ಕಷ್ಟ ಅಂತ ಅನ್ನಿಸೋದು. ಮನುಷ್ಯ ಜೀವನವೇ ಹಾಗೆ. ಇರಲಿ, ಇದು ಪುಟ್ಟಕ್ಕನ ಬರ್ತ್ಡೇ ವ್ಲಾಗ್. ಸುಮ್ಮನೆ ಫಿಲಾಸಫಿ ಮಾತಾಡಿಕೊಂಡು ಕೂತ್ಕೊಳ್ಳೋದು ಬೇಡ, ಅದಕ್ಕೆ ಅಂತ ಸುಮಾರು ದಿವಸ ಉಂಟು. ಇವತ್ತು ಒಂಥರ ಖುಷಿಯ ದಿನ, ಅವರಿಗೆ ಊಟ ಕೊಟ್ಟಿದ್ದೇವೆ, ಅವರು ಖುಷಿ ಪಟ್ಟಿದ್ದಾರೆ ಊಟ ಮಾಡಿ, ಅಷ್ಟನ್ನು ನಾನು ಹೇಳಬಲ್ಲೆ. ಹಾಗೆ ನಾನು ಆಗಲೇ ಹೇಳಿದ ಹಾಗೆ ಅವರಿಗೆ ಎಲ್ಲ ಐಟಮನ್ನು ಕೊಡೋದಿಲ್ಲಂತೆ, ಕೆಲವು ಸೆಲೆಕ್ಟೆಡ್ ಅನ್ನ, ಸಾರು, ಸಾಂಬಾರು ಈ ಥರದ್ದು, ಪಾಯಸ, ಸಿಹಿ ಅಂತೇಳಿ ಹೆಚ್ಚಿನ ಬಗ್ಗೆ ಕೊಡೋದಿಲ್ಲ. ಆಮೇಲೆ ಅವರಿಗೆ ಹೆಲ್ತ್ ಅಪ್ಸೆಟ್ ಆಗ್ತದೆ ಅಂತ ಹೇಳಿ ಕೆಲವರು ತುಂಬ ತಿಂತಾರೆ, ಕೆಲವರು ಕಡಿಮೆ ತಿಂತಾರೆ, ಅವರಲ್ಲಿ ಹಾಗೆಲ್ಲ ಉಂಟು. ಒಬ್ಬೊಬ್ಬರದ್ದು ಒಂದೊಂದು ತೆರನಾದ ಬದುಕು ಅಲ್ವಾ. ಈಗ ಅವನು ಮನೆಗೆ ಬಂದು ಇಲ್ಲಿ ಮೊಸರು ತಿಂತಾ ಇದ್ದಾನೆ.
ಎಂತ ತಿಮ್ಮದು? ನಾವೀಗ ದೂರ ಹೋಗಿ ಬಂದದ್ದು ಮಗ. ಹಾಂ, ಪ್ರಜ್ಞಾಶ್ರಮಕ್ಕೆ. ಅಲ್ಲಿ ಯಾರಿದ್ದವು? ಅಣ್ಣಂದ್ರು. ಅವೆಲ್ಲ ಅಣ್ಣಂದ್ರ ಆತ. ಎಂತ ಮಾಡಿದವು? ನಮ್ಮ ನಿನ್ನ ಹತ್ರ ಎಂತ ಹೇಳಿದವು?
ಬರ್ತ್ಡೇ ಕಾಗದ ಕೊಟ್ಟು.
ತಂಗಿಗೆ ಬರ್ತ್ಡೇ ಕಾಗದ ಕೊಟ್ಟರು. ಹೌದು, ನನಗೆ ಅವ್ನು ಹೇಳುವಾಗ ನೆನಪಾಯ್ತು, ತೋರಿಸ್ತೇನೆ ನಾನು ಅದನ್ನು, ಅವ್ರು ಕೊಟ್ಟ ಗ್ರೀಟಿಂಗ್ಸನ್ನು.
ಇದುವೇ ಅವರು ಕೊಟ್ಟ ಗ್ರೀಟಿಂಗ್ ಕಾರ್ಡ್. ಹ್ಯಾಪಿ ಬರ್ತ್ಡೇ ಅಂತ ಉಂಟು. ಹ್ಯಾಂಡ್ ಮೇಡಿದ್ದು ನನಗೆ ಭಾರಿ ಇಷ್ಟ ಆಯಿತು. ಎಫರ್ಟ್ ಉಂಟು ಇದರಲ್ಲಿ, ಪ್ರೀತಿ ಉಂಟು ಆಯಿತಾ. ಒಳಗೆ ಪ್ರಿಂಟೆಡ್ ಇರೋದು. ಹುಟ್ಟುಹಬ್ಬದ ಶುಭಾಶಯಗಳು, ಪ್ರಜ್ಞಾಶ್ರಮ ಬೀರಮಲೆ ಪುತ್ತೂರು. ಅವರ ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಹುಟ್ಟುಹಬ್ಬದ ಈ ಶುಭ ದಿನದಂದು ತಮ್ಮ ಕನಸುಗಳೆಲ್ಲ ನನಸಾಗಲಿ ಅಂಥೇಳಿ ಒಂದು ಈ ಥರ ವಿಶಸ್ಸನ್ನು ಕೂಡ ಹಾಕಿದ್ದಾರೆ. ಹಾಗೆ ನಾನು ಈ ಪುಟ್ಟಕ್ಕನ ಬರ್ತ್ಡೇ ವ್ಲಾಗಿನ ಪ್ರಥಮ ಪಾರ್ಟನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ ಆಯಿತಾ. ಸೆಕೆಂಡ್ ಪಾರ್ಟಿಗೆ ವೆಯ್ಟ್ ಮಾಡ್ತಾ ಇರಿ. ಮತ್ತೊಂದಷ್ಟು ಖುಷಿಯ ವ್ಲಾಗಿನೊಂದಿಗೆ ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ.